ನೋಡಿ, Padayathre ಜನಗಳಿಗೆ ಹಲಗೂರಿನಿಂದ ಬಂದಂತಹ ಭಕ್ತರು ಪ್ರತಿ ವರ್ಷ, ಇದು 4ನೇ ವರ್ಷ ಅಂತೆ ಮಜ್ಜಿಗೆ ಕೊಡ್ತಾ ಇದ್ದಾರೆ. ಇದು ಪೊನ್ನಾಚಿ ಕ್ರಾಸು. ಅವ್ರನ್ನೇ ಕೇಳೋಣ ಬನ್ನಿ, ಎಷ್ಟು ವರ್ಷದಿಂದ ಕೊಡ್ತಾ ಇದ್ದೀರಿ ಏನಂತ ಹೇಳ್ತಾರೆ ಅವರೇ.
ನಾವು ಇದು ತೊರೆಕಡ್ನಳ್ಳಿ.
ಯಾವ ಊರವ್ರಣ್ಣ? ತೊರೆಕಾಡ್ನಳ್ಳಿ ಅಂತನಾ?
ಹೋಬ್ಳಿ.
ಅಲಗೂರು ಹೋಬ್ಳಿ.
ತಾಲೂಕು.
ಹಾಂ ಹಾಂ ಹಾಂ.
ನಾವು ಸುಮಾರು 5 ವರ್ಷದಿಂದ
5 ವರ್ಷ, 5ನೇ ವರ್ಷನ ಇದು?
ಮುಂದುವರ್ಸ್ಕೊಂಡು ಬಂದಿದ್ದೀವಿ.
ಹಾಂ ಹಾಂ ಹಾಂ.
ನಮ್ಮ ಹುಡುಗರು ಸಹಕಾರ.
ಹಾಂ ಹಾಂ.
ಅವ್ರದ್ದೇ ಮೇನು.
ಹಾಂ ಹಾಂ.
ತೊರೆಕಡ್ನಳ್ಳಿ.
ಅಣ್ಣ ಹೆಸರಣ್ಣ?
ಇವರು ಸೋಮರಾಜ್ ಅಂತ.
ಸೋಮರಾಜು.
ಅವರು ಶಿವಕುಮಾರ್, ಶಿವಮೂರ್ತಿ ಅಂತ.
ಶಿವಮೂರ್ತಿ.
ಇವರು ಮಧು.
ಮಧು ಅಂತ.
ಅವರು ರಾಕೇಶ್ ಕುಮಾರ್.
ರಾಕೇಶ್ ಕುಮಾರ್ ಅಂತನಾ?
ಇವರು ನಾಗರಾಜು.
ಹಾಂ ಹಾಂ, ಸರಿ ಸರಿ ಅಣ್ಣ, ಒಳ್ಳೇದಾಗ್ಲಿ ಅಣ್ಣ ನಿಮಗೆ. ಹೀಗೆ ಧರ್ಮ ಅಂತಣ್ಣ.
ಧರ್ಮ ಅಂತ ಅಣ್ಣ.
ಸರಿ ಅಣ್ಣ, ವರ್ಷ ವರ್ಷ ಮಾಡ್ತೀರಾ ಈಗ? ಹೌದಾ, ಸರಿ ಸರಿ ಅಣ್ಣ. ಹಾಂ ಹಾಂ, ಏನು ಮಜ್ಜಿಗೆ ಕೊಡ್ತಾ ಇದ್ದೀರಾ? ಪಾನಕ ಮಜ್ಜಿಗೆ.
ಪಾನಕ ಮಜ್ಜಿಗೆ ಕೊಡ್ತಾ ಇದೀವಿ.
ಹಾಂ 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 ಹಾಂ, ಸರಿ ಅಣ್ಣ.
ದಣಿದು Padayathre ಮಾಡಿ ದಣಿದು ಸಾಕಾಗಿರ್ತದಲ್ಲ, ಅವ್ರಿಗೆ ಪಾನಕ ಮಜ್ಜಿಗೆ ಕೊಟ್ಟು.
ಒಳ್ಳೇದಾಗ್ಲಿ ಅಣ್ಣ, ಒಳ್ಳೇದು ಮಾಡಲಿ ಅಣ್ಣ, ಒಳ್ಳೇದು ಮಾಡಲಿ, ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ.
ನಮ್ಮ ಊರಿನ ದಪ್ಪರಣ.
ಇವರು ನಟೇಶ್ ಅಂತನಾ?
ವೆಂಕಟೇಶ್, ವೆಂಕಟೇಶ್.
ವೆಂಕಟೇಶ್ ಅಂತ. ವೆಂಕಟೇಶ್ ಅವರೇ ಬಂದ ತಕ್ಷಣ ನನಗೆ ಗ್ಲಾಸ್ ಕೊಟ್ಟಿದ್ದು, ಬನ್ನಿ ಸರ್ ಕುಡೀರಿ ಅಂತ. ನೋಡಿ ಮಕ್ಕಳು, ಹೆಣ್ಮಕ್ಳೆಲ್ಲ ಕುಡಿತಾ ಇದ್ದಾರೆ. ಇದು ಪೊನ್ನಾಚಿ ಕ್ರಾಸು. ಯಾರು 8ನೇ ತಾರೀಕು ಯಾರು Padayathre ಬರೋರು ಇದ್ರೆ ನೋಡಿ ಇಲ್ಲಿ ಮಜ್ಜಿಗೆ ಕೊಡ್ತಾ ಇದ್ದಾರೆ. ಮಜ್ಜಿಗೆ ಪಾನಕ ಎರಡೂ ಕೊಡ್ತಾ ಇದ್ದಾರಂತೆ. ಕುಡ್ಕೊಂಡು ಅವ್ರಿಗೆ ಒಳ್ಳೇದು ಮಾಡಲಿ, ಮತ್ತು ಇದೇ ಥರ ಸಹಕಾರ ಇರಲಿ ಅಂತ ಹೇಳ್ತಾ ಇದ್ದೀನಿ. ನಮ್ಮ ಚಾನಲ್ ವತಿಯಿಂದ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಇದ್ದೀವಿ. ನಮ್ಮ ಚಾನಲು Srimale ಅಂತ ಚಾನಲು, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, Srimale ಅಂತ. ಮಾಡಿ ಸರ್. ಓಕೆ ಸರ್, Srimale ಅಂತ. ಹಾಂ, Srimale ಅಂತ. ಸರಿ ಸರ್, thank you.
Mahesh ನಂದು ಅಂತ ಐತೆ.
ಮಹೇಶ್ ನಂದು ಅಂತನಾ?
ಮಹೇಶ್ ನಂದು.
ಹಾಂ ಹಾಂ, ನೋಡ್ತೀನಿ ಬಿಡಿ ಸರ್ ಹಾಗಾದ್ರೆ. ಮಹೇಶ್. ಹಾಂ, ನೆಟ್ವರ್ಕ್ ಸಿಗುತ್ತೆ.
ಬನ್ನಿ ಈ ಕಡೆ.
ಹಾಂ.
ಬನ್ನಿ ಬನ್ನಿ ಸೈಡ್ಗೆ ಅಣ್ಣ, ಲೋಟ ಕೊಡೋಣ. ಪೊನ್ನಾಚಿ, ಪೊನ್ನಾಚಿ ಹೋಯ್ತು.
ಬನ್ನಿ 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 ಬನ್ನಿ, ಮುಂದೆ ಬನ್ನಿ. ಹಾಕೊಡ್ತೀನಿ 2 ನಿಮಿಷ.
ಮಜ್ಜಿಗೆ ಮತ್ತೆ ಪಾನಕ ಕೊಡ್ತಾ ಇದ್ದಾರೆ.
ಬನ್ನಿ ಬನ್ನಿ, ಲೋಟ ಇದೆ.
ಇದು ಪೊನ್ನಾಚಿ ಕ್ರಾಸು, ಒಂದ್ಸಲ ನೋಡ್ಕೊಬಿಡಿ.
Srimale ಸರ್.
ಹ್ಞೂ, Srimale ಅಂತ.
ಮಹೇಶ್ ಅಂತ.